ಕೀರ್ತನೆ 22. ಭಕ್ತನೋರ್ವನ ಆರ್ತನಾದ ದೇವರಿಗೆ ಧನ್ಯವಾದ. ದೇವಾ, ಓ ಎನ್ನ ದೇವಾ, ಏಕೆನ್ನ ಕೈಬಿಟ್ಟೆ? ಕಿವಿಗೊಡದೆ ಏಕೆ ದೂರವಾಗಿಬಿಟ್ಟೆ? ಹಗಲೆಲ್ಲ ಕೂಗಿಕೊಂಡರೂ ನೀ ಬರಲಿಲ್ಲವಲ್ಲ, ಇರುಳೆಲ್ಲ ಮೊರೆಯಿಟ್ಟರೂ ನೆಮ್ಮದಿಲ್ಲವಲ್ಲ. ಆದರೂ ದೇವಾ, ನೀನಂತೂ ಪರಮಪೂಜ್ಯನು, ಇಸ್ರಾಯೇಲರ ಸ್ತುತ್ಯ ಸಿಂಹಾಸನದಲ್ಲಿ ಆಸೀನನು. ನಿನ್ನಲ್ಲಿ ಭರವಸೆಯಿತ್ತರು ನಮ್ಮ ಪೂರ್ವಜರು, ಉದ್ಧಾರವಾದರು ನಿನ್ನ ನಂಬಿದವರೆಲ್ಲರೂ. ನಿನಗೆ ಮೊರೆಯಿಟ್ಟರು ವಿಮುಕ್ತರಾದರಯ್ಯ, ಭರವಸವಿಟ್ಟು ಹತಾಶರಾಗಲಿಲ್ಲವಯ್ಯ. ಮನುಜ ನಾನು ಕ್ರಿಮಿಕೀಟಕ್ಕೆ ಸಮಾನ, ಅಲಕ್ಷಿತನು, ಪರರಿಂದ ತಿರಸ್ಕೃತನು. ನೋಡುವವರೆಲ್ಲ ಎನ್ನಣಕಿಸುತ್ತಿಹರು, ತುಟಿಯೋರೆ ಮಾಡಿ ತಲೆಯಾಡಿಸುತ್ತಿಹರು. ನೀ ಇತ್ತನಿವನು ಭರವಸೆ, ಪ್ರಭುವೇ ತನ್ನುದ್ಧಾರಕನೆಂದು. ಆತನಿಗಿವನು ಮೆಚ್ಚುಗೆಯಾದರೆ ರಕ್ಷಿಸಲಿ ಇಂತೆಂದು. ಮಾತೆಯುದರದಿಂದ ಎನ್ನನ್ನು ಹೊರಬರಿಸಿದವನು ನೀನು, ನಿಶ್ಚಿಂತೆಯ ಕೂಸನ್ನು ಆಕೆಯ ಮಡಿಲಲ್ಲಿ ಇರಿಸಿದವನು ನೀನು. ಆಗರ್ಭದಿಂದಲೇ ನೀನೆನಗಾಧಾರ, ತಾಯಿ ಹೆತ್ತಂದಿನಿಂದಲೇ ಕರ್ತಾರ. ದುರುಳರು ಅರುಗಲೇ ಇರೆ, ನೆರವಾಗಾರೂ ಇಲ್ಲ. ನನ್ನಿಂದ ನೀ ದೂರ ಸರಿಯುವುದು ಸರಿಯಲ್ಲ. ಸುತ್ತಿಕೊಂಡಿವೆನ್ನನ್ನು ಬಲವಂತ ಹೋರಿಗಳು, ಮುತ್ತಿಕೊಂಡಿವೆ ಬಾಷಾನಿನ ಹಲವು ಗೂಳಿಗಳು. ಗರ್ಜಿಸುವ ಉಗ್ರ ಸಿಂಹಗಳಂತೆ ವೈರಿಗಳು ಕಾದಿಹರು ಬಾಯಿ ತೆರೆದು ನನ್ನ ಕಬಳಿಸಲು. ಕ್ಷಯಿಸುತ್ತಿರುವೆ ನಾ ಚೆಲ್ಲಿದ ನೀರಿನಂತೆ, ಎಲುಬುಗಳು ಅಲುಗಿವೆ, ಎದೆ ಕರಗಿದೆ ಮೇಣದಂತೆ. ಎನ್ನ ಗೋಣು ಒಣಗಿಹೋಗಿದೆ ಒಡೆದ ಮಡಕೆಯಂತೆ, ಅಂಗುಳಕ್ಕೆ ಜಿಹ್ವೆ ಅಂಟಿದೆ, ಮಣಿಗೆನ್ನ ಸೇರಿಸಿದೆ. ಮುತ್ತಿದೆ ದುರುಳರ ಹಿಂಡು, ಸುತ್ತಿವೆ ಕುನ್ನಿಗಳು, ಕುತ್ತಿವೆ ನನ್ನ ಕೈಗಳು ಮೇಣ ಕಾಲುಗಳು. ಎಣಿಸಬಹುದಿದೆ ನನ್ನೆಲುಬುಗಳನ್ನೆಲ್ಲವನ್ನು, ಹಿಗ್ಗುತಿಹರು ದುರುಗುಟ್ಟಿ ನೋಡೆನ್ನನ್ನು. ನನ್ನ ಉಡುಗೆಗಳನ್ನು ಹಂಚಿಕೊಂಡರು, ನನ್ನ ಅಂಗಿಗೋಸ್ಕರ ಚೀಟು ಹಾಕಿದರು. ನನ್ನಿಂದ ದೂರ ಸರಿಯಲು ಬೇಡ ಪ್ರಭು, ನೀನೆನ್ನ ಶಕ್ತಿ, ನೆರವಾಗಲು ತ್ವರೆ ಮಾಡು.
ಕತ್ತಿಗೆ ತುತ್ತಾಗದಂತೆ ತಪ್ಪಿಸು, ಕುಕ್ಕರುಗಳಿಂದ ಪ್ರಾಣವನ್ನುಳಿಸು. ರಕ್ಷಿಸೆನ್ನನ್ನು ಸಿಂಹದ ಬಾಯಿಯಿಂದ, ಬಿಡಿಸು ಕಾಡುಕೋಣದ ಕೊಂಬಿನಿಂದ. ಸೋದರರಿಗೆ ಸಾರುವೆ ನಿನ್ನ ನಾಮ ಮಹಿಮೆಯನ್ನು, ತುಂಬಿದ ಸಭೆಯಲ್ಲಿ ಮಾಡುವೆ ನಿನ್ನ ಸ್ತುತಿಯನ್ನು. ಮಣಿಯಿರಿ ಪ್ರಭುವಿನಲ್ಲಿ ಭಯಭಕ್ತಿಯುಳ್ಳವರೇ, ಭಜಿಸಿರಿ ಇಸ್ರಾಯೇಲರೇ, ಯಾಕೋಬ ಕುಲಜನರೇ. ತೃಣೀಕರಿಸನು ತಿರಸ್ಕರಿಸನು ದಲಿತನನ್ನು, ವಿಮುಖನಾಗನು ಪ್ರಾರ್ಥನೆಗೆ ಕಿವಿಗೊಡುವನು. ಪ್ರಭೂ, ನೀನೇ ಸ್ಫೂರ್ತಿ, ತುಂಬ ಸಭೆಯಲ್ಲಿ ನಾ ಮಾಳ್ಪೆ ಸ್ತುತಿಗೆ. ಭಕ್ತಜನರ ಮುಂದೆ ನಾ ಸಲ್ಲಿಸುವೆ ನಿನಗೆ ಹೊತ್ತ ಹರಕೆ. ಹರಿವುದು ಸ್ತುತಿ ಭಕ್ತರ ಬಾಯಿಯಿಂದ, ತುಂಬುವುದು ದಲಿತರು, ಇರಲಿ ಚೈತನ್ಯಭರಿತ ನಿನ್ನಂತರಂಗವು ನಿರಂತರ. ಎಚ್ಚೆತ್ತು ಅಭಿಮುಖವಾಗುವುದು ಜಗದಾದ್ಯಂತ ಪ್ರಭುಗೆ, ಸಾಷ್ಟಾಂಗವೆರಗುವುವು ಧರೆಯ ಸರ್ವ ಜನಾಂಗಗಳು ಆತನಿಗೆ. ಪ್ರಭುವಿಗೆ ಸೇರಿದುದು ರಾಜ್ಯಭಾರವೆಲ್ಲವೂ, ಆತನದೇ ರಾಷ್ಟ್ರಗಳ ಒಡೆತನವೆಲ್ಲವೂ. ತಲೆಬಾಗುವರಾತನಿಗೆ ಧರೆಯ ಗರ್ವಿಗಳೆಲ್ಲರೂ, ಅಡ್ಡ ಬೀಳುವರವನಿಗೆ ಮರ್ತ್ಯ ಮಾನವರೆಲ್ಲರೂ. ವಂದಿಪುದು ಪ್ರಭುವನ್ನು ಮುಂದಿನ ಪೀಳಿಗೆ, ಸಾರುವುದಾತನ ವದಂತಿಯನ್ನು ಜನರಿಗೆ. ಸಾರುವುವು ಮುಂದಿನ ಜನತೆಗುದ್ಧಾರವನು, ಅರುಹುವರು ಆತನಿಗೆಸಗಿದ ಮಹತ್ಕಾರ್ಯವನ್ನು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.